ಉಪ್ಪಿನ ಡಬ್ಬಿ ಮಳೆಗಾಲ ಬಂತಂದ್ರೆ ಸಾಕು ನೋಡ್ರಿ, ನೀರು ಬಿಟ್ಬಿಟ್ಟಿರ್ತದೆ. ನೀವು ಹರಳು ಉಪ್ಪಾದರೂ ತಗೋರಿ ಅಥವಾ ನೈಸ್ ಉಪ್ಪಾದರೂ ತಗೋರಿ, ಮಳೆಗಾಲ ಬಂತಂದ್ರೆ ಇದೊಂದು ದೊಡ್ಡ ಟೆನ್ಷನ್ ಆಗ್ಬಿಡ್ತೈತಿ ಹೆಣ್ಮಕ್ಳಿಗೆ. ಮಳೆಗಾಲ ಬಂತಂದ್ರೆ ಉಪ್ಪಿನ ಡಬ್ಬಿ ನೋಡಂಗಿರಂಗಿಲ್ಲ, ನೀರು ಬಿಟ್ಬಿಟ್ಟಿರ್ತದ. ಏನು ಮಾಡೋದಪ್ಪ ಇದಕ್ಕೆ? ಎಷ್ಟರ ನೀವು ತೊಳೆದು ತೊಳೆದು ಇಡ್ರಿ ಡಬ್ಬಿ, ಆದ್ರೇನು ನೀರು ಒಡೆಯೋದು ಮಾತ್ರ ಉಪ್ಪು ತಪ್ಪಂಗೇ ಇಲ್ಲ. ನಾವು ಎಷ್ಟೇ ಸರಿ ಅದನ್ನ ತೊಳೆದು ಇಟ್ಟರು ಡಬ್ಬಿ ಹಾಲತ್ತು ಹಿಂಗೆ ಇರ್ತದೆ, ಎಲ್ಲ ಅಂಟಂಟಾಗ್ಬಿಟ್ಟಿರ್ತದೆ ಡಬ್ಬಿ. ಇದಕ್ಕೆ ಏನಪ್ಪ ಮಾಡೋದು, ಸ್ವಲ್ಪ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ಉಪ್ಪಿನ ಡಬ್ಬಿನೂ ಕ್ಲೀನ್ ಆಗಿರ್ತೈತಿ, ಹಂಗೆ ನೀವು ಹಗಲೆಲ್ಲ ತೊಳೆಯೋದು ಕೂಡ ತಪ್ತದ, ಒಂದು ಕೆಲಸ ಕಡಿಮೆ ಆಗ್ತದೆ ನಿಮ್ಗೆ. ಈ ಹೆಣ್ಮಕ್ಳಿಗೆ ನೀವೇನ ಹೇಳ್ರಿ, ಅಡುಗೆ ಮನೆ ಎಷ್ಟು ಚಂದ ಇದ್ರೂ ಸಾಲಂಗಿಲ್ಲ. ಯಾಕಂದ್ರೆ ಈಗಿನ ಇಷ್ಟಪಟ್ಟಿರುವಂಥ ಮನೆಗಳು ಎಷ್ಟು ಚಂದ ಚಂದ ಕಟ್ಟಿಸ್ಕೊಂಡಿರ್ತಾರಪ್ಪ ಅಂತಂದ್ರೆ ಭಾಳ ಚಂದ ಚಂದ ಡೆಕೋರೇಷನ್ ಎಲ್ಲ ಮಾಡಿಸ್ಕೊಂಡಿರ್ತಾರೆ. ಅಡುಗೆ ಮನ್ಯಾಗ ಸ್ವಲ್ಪ ಚಲೋ ಕಾಣಕತ್ತಿಲ್ಲ ಅಂತ ಅಂದ್ಕೂಡಲೇ ಹೆಣ್ಮಕ್ಳಿಗೆ ಚಿಂತೆ ಇದು ಯಾಕೆ ಹಿಂಗೆ ಆಕತೈತಿ ಅನ್ನೋದು, ಅದನ್ನು ಕ್ಲೀನಾಗಿ ಇಟ್ಕೊಳಕ್ಕೆ ನೋಡೋದು ಅಡುಗೆ ಮನೆಯೂ ಕೂಡ. ಮತ್ತಿನ್ನೇನದ, ಎಷ್ಟು ಚಂದ ಚಂದ ಮನೆ ಕಟ್ಸಿರ್ತಾರಂತಂದ್ರೆ ಅಷ್ಟು ಚಂದ ಚಂದ ಆಗಿರೋ ಒಂದು ಸಾಮಾನುಗಳ್ನು ತೊಗೊಂಡು ಬಂದು ಮನ್ಯಾಗ ಇಡ್ಬೇಕಾಕೈತಲ್ಲ ಶೋಗ್ ಅಂಥೇಳಿ ಅಡುಗೆ ಮನೆ ಒಳಗೆ. ಹಾಗಾಗಿ ಡಬ್ಬಿ ಒಳಗೆ ತಂದು ತಂದು ಇಡ್ತಿರ್ತಾರೆ. ಹಿಂಗೆ ನೀರು ಒಡೆಯೋದ್ರಿಂದ ಏನಾಗ್ಬಿಡ್ತದೆ ಅಂದ್ರೆ ಆ ಡಬ್ಬಿ ಹಸೈ ಕಾಣಕತ್ತದ, ಮತ್ತು ತೊಳ್ಯಾಕಂತ ಇಡ್ತಾರೆ. ಇನ್ನು ಅಡುಗೆ ಮನೆಗೆ ಎದಕ್ಕೆ ಉಪ್ಪು ಬೇಕಾಗಿಲ್ಲ ಹೇಳ್ರಿ? ಪ್ರತಿ ಒಂದು ನೀವು ಅಡುಗೆ ಮಾಡ್ಬೇಕಂದ್ರೆ ಉಪ್ಪು ಬೇಕಾ ಬೇಕಾ. ಉಪ್ಪು ಇಲ್ಲದೆ ಇರೋ ಅಡ್ಗಿನ ಇಲ್ಲ ಅಂತ ಹೇಳ್ತಾರೆ. ಭಾಳ ಅಂದ್ರೆ ನೀವು ಸ್ವೀಟಿಗೆ ಅಷ್ಟು ಉಪ್ಪು ಹಾಕೋದಿಲ್ಲ, ಹೊರತಾಗಿ ಎಲ್ಲ ನಾವು ಏನು ಅಡುಗೆ ಮಾಡಿದ್ರೂ ಉಪ್ಪು ಬೇಕಾ ಬೇಕಾ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ನೀವು ಊಟ ಮಾಡುವಾಗಲೂ ತಟ್ಟೆ ಒಳಗೆ ಉಪ್ಪು ಇಲ್ಲಾರ್ದ ಊಟ ಮಾಡಂಗಿಲ್ಲ ನಾವು. ಅಡುಗೆ ಮನ್ಯಾಗ ಎಲ್ಲ ಎಷ್ಟು ಚಂದ ಕಾಣಕತ್ತಾವ ಗ್ಯಾಸಿನ ಕಟ್ಟಿ ಮ್ಯಾಲೆ, ಆದ್ರೆ ಈ salt ಮಾತ್ರ ಎಲ್ಲ ಕಡೆ ಬಿದ್ದಂಗೆ ಕಾಣ್ತೈತಿ.
ಇನ್ನೇನಪ್ಪ ಇಷ್ಟೆಲ್ಲ ಆದ್ಮೇಲೆ.
ಆದ್ಮೇಲೂ ಡೈನಿಂಗ್ ಟೇಬಲ್ ಮ್ಯಾಲೆ ನೋಡ್ರಿ ಉಪ್ಪಿಂದ ಡಬ್ಬಿ ಇಟ್ಟಿರ್ತೇವೆ. ಆ ಉಪ್ಪು ಹಾಕೋಣಂದ್ರೂ ಅದು ನೀರು ಒಡೆದು ಹೋಗ್ಬಿಟ್ಟಿರ್ತೈತಿ. ಬಟ್ ಮಳೆಗಾಲದೊಳಗೆ ಡೈನಿಂಗ್ ಟೇಬಲ್ ಮ್ಯಾಲೆ ಉಪ್ಪನ್ನ ಇಡಾಕ ಹೋಗ್ಬೇಡ್ರಿ. ಒಂದು ಬಟ್ಟಲ್ದೊಳಗೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟ ತೊಗೊಂಡು ಬಂದು ಒಂದು ಸ್ಪೂನಿಂದ ಹಾಕೋರಿ. ಈಗ ನಾನು ಹಿಂಗೆ ಮಾಡಿ ಇಟ್ಬಿಡ್ತೇನೆ. ಮಳೆಗಾಲ ಬಂತಂದ್ರೆ ಡಬ್ಬಿ ಎಲ್ಲ ಗಲೀಜು ಹಾಕತ್ಬಿಡ್ತೈತಿ. ಹಾಗಾಗಿ ಒಂದು ಪ್ಲಾಸ್ಟಿಕ್ನ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಡ್ರೈ ಮಾಡಿರಿ. ಫುಲ್ ಡ್ರೈ ಇರಲಿ, ಸ್ವಲ್ಪನೂ ಹಸಿ ಇರಬಾರ್ದು ಪ್ಲಾಸ್ಟಿಕ್ ಡಬ್ಬಿ. ಅಥವಾ ನೀವು ಗ್ಲಾಸಿನ ತೊಗೋತೀನಂತೂ ಪರವಾಗಿಲ್ಲ, ಗ್ಲಾಸ್ ಒಳಗಾದ್ರೂ ಈ ರೀತಿ ನೀವು ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೋರಿ. ಇನ್ನು ಶಾಸ್ತ್ರದ ಪ್ರಕಾರ ಹೇಳೋದಾದರೆ ಗ್ಲಾಸಿನ ಒಂದು ಕಂಟೈನರ್ನೊಳಗನ ಉಪ್ಪು ಇಡಬೇಕು ಅಂತ ಅನ್ನೋದದ. ನಿಮ್ಮ ಮನೆಯೊಳಗೆ ಪ್ಲಾಸ್ಟಿಕ್ ಇತ್ತಂದ್ರೆ ಪ್ಲಾಸ್ಟಿಕ್ ಒಳಗೆ ಇಡ್ರಿ, ನಡೀತದೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿನೂ ಸ್ವಲ್ಪ ಜಾಸ್ತಿನೂ ಆಗ್ತವೆ ಗ್ಲಾಸಿನವು ಡಬ್ಬಿ. ಹಾಗಾಗಿ ಈ ರೀತಿ ನಾನು ಏನು ಮಾಡ್ತೀನಿ, ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಒಂದಿಷ್ಟು ಕವರ್ ಹಾಕ್ತೀನಿ. ಪ್ಲಾಸ್ಟಿಕ್ಕಿನ ಕವರ್ ಹಾಕಿ ಅದಕ್ಕೆ ಕರೆಕ್ಟ್ ತಂದ ತಕ್ಷಣ ಉಪ್ಪನ್ನ ಈ ರೀತಿ ಹಾಕಿ ಇಟ್ಬಿಡ್ತೀನಿ. ಸ್ವಲ್ಪ ನೀರಾದ್ರೂ, ಯಾಕಂದ್ರೆ ನಾವು ಪ್ಯಾಕೆಟ್ನ ಕಟ್ ಮಾಡಿ ಇಟ್ಟುಕೊಳ್ಳೋಣ ಅದ್ರಾಗ ನೀರು ಹಿಡ್ಕೊಂಡ್ಬಿಡ್ತದೆ. ಹಾಗಾಗಿ ನಾನು ಹಿಂಗೆ ಒಂದಿಷ್ಟು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಚಂದಾಗಿ ಬಾಕ್ಸ್ನ ಮುಚ್ಚಿಟ್ಬಿಡ್ತೀನಿ. ಇದಕ್ಕೆ ಹೊರಗಡೆ ಗಾಳಿ ಸ್ವಲ್ಪನೂ ಆಡಬಾರ್ದು. ಇದನ್ನ ತಿಳ್ಕೊಂಡ್ರೆ ಆತ್ಪ ಗ್ಲಾಸಿಂದ ಈಗ ನಮ್ದು ಡಬ್ಬಿನೂ ಚಂದ ಇರ್ತದೆ, ಅಥವಾ ಪ್ಲಾಸ್ಟಿಕ್ ಡಬ್ಬಿ ಯೂಸ್ ಮಾಡಾಕತ್ತೀರಂತ ಪ್ಲಾಸ್ಟಿಕ್ ಡಬ್ಬಿನೂ ಚಲೋ ಇರ್ತದೆ. ಹಗಲೆಲ್ಲ ನಿಮ್ಗೆ ತೊಳಿಬೇಕಪ್ಪ ಅನ್ನೋ ಜಂಜಾಟ ಇರಂಗಿಲ್ಲ, ಟೆನ್ಷನ್ ಇರಂಗಿಲ್ಲ. ಹಿಂಗೆ ಕರೆಕ್ಟಾಗಿ ಸುತ್ತ ಇಟ್ಬಿಟ್ಟು ಪ್ರತಿ ಸಾರಿ ನೀವು ಅಡ್ಗೆಗೆ ತೊಗೊಂಡಾಗ್ಲೂ ಇದನ್ನು ಬಿಚ್ಚಿನ ತೊಗೋಬೇಕು. ಇಲ್ಲಾಂತಂದ್ರೆ ಏನಾಗ್ತದೆ ಅಂದ್ರೆ ನೀರು ಒಡಿತದ.
ನಾವಿಲ್ಲಿ ಇನ್ನೊಂದು ತಪ್ಪು ಏನು ಮಾಡ್ತೇವಂದ್ರೆ, ನಾವು ಉಪ್ಪಿನ ಡಬ್ಬಿ ಒಳಗೆ ಸ್ಪೂನ್ ಇಟ್ಬಿಡ್ತೇವೆ, ಹೌದಿಲ್ಲ? ಉಪ್ಪಿನ ಡಬ್ಬಿ ಒಳಗೆ ಸ್ಪೂನ್ ಇಡೋದ್ರಿಂದನೂ ನೀರು ಒಡೀತದ ಅನ್ನೋದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಹಾಗಾಗಿ ನೀವು ಈ ರೀತಿ ಸ್ಟೋರ್ನ ಮಾಡಿರಿ. ಯಾವುದೇ ಸ್ಪೂನ್ನು ಇದ್ರೊಳಗೆ ಇಡಬೇಡ್ರಿ, ಸೈಡಲ್ಲಿ ಇಟ್ಕೋರಿ. ಬೇಕಾದಾಗ ಆ ಒಂದು ಸ್ಪೂನನ್ನು ಬಳಸಿ ನೀವು ಉಪ್ಪನ್ನು ಹಾಕೋರಿ. ಈಗ ನೋಡ್ರಿ ಇಲ್ಲಿ ಈ ಡಬ್ಬಿ ಹಾಲತ್ ಹೆಂಗಾಗ್ಯದ. ಇದರಿಂದ ಏನಂದ್ರೆ ನಮ್ಮ ಸ್ವಲ್ಪ ಕೆಲಸ ಕಡಿಮೆ ಆಗ್ಬೇಕಪ್ಪ ಅಂತಂದ್ರೆ ನೀವು ಹಿಂಗೆ ಮಾಡಿ ಇಟ್ಕೋರಿ. ಮಳೆಗಾಲದೊಳಗೆ ಭಾಳ ಯೂಸ್ಫುಲ್ ಟಿಪ್ಸ್ ಅಂತನ ಹೇಳ್ಬೋದು ನಾನಿವತ್ತು. ಪ್ರತಿ ಮನೆ ಒಳಗೂ ನೋಡ್ರಿ ಈ ರೀತಿ ಒಂದು ಸ್ಪೂನ್ ಇಟ್ಬಿಡ್ತಾರೆ ಒಂದು ಉಪ್ಪಿಂದ ಡಬ್ಬಿ ಒಳಗೆ, ಅದರಿಂದ ನೀರು ಫುಲ್ ಒಡೆದು ಹೋಗ್ಬಿಡ್ತದೆ. ನಿಜವಾಗಿ ಹೇಳೋದಾದ್ರೆ ಎಲ್ಲ ಮನ್ಯಾಗೂ ಅದ ಪ್ರಾಬ್ಲಮ್. ಏನು ಮಾಡ್ತಾರಂದ್ರೆ ಡಬ್ಬ್ಯಾಗ ಸ್ಪೂನ್ ಇಟ್ಟು ಇಟ್ಬಿಡ್ತಾರೆ, ಅದು ಫುಲ್ ನೀರು ಒಡೆದು ಹೋಗ್ಬಿಡ್ತದೆ. ಸ್ಪೂನ್ ಇಡಕ್ಕೆ ಹೋಗ್ಬೇಡ್ರಿ, ಅದ್ರಲ್ಲಿ ಏನೂ ಇಡಕ್ಕೆ ಹೋಗ್ಬೇಡ್ರಿ. ಹಿಂಗೆ ಪಾಕೆಟ್ನೊಳಗೆ ಉಪ್ಪು ಉಳ್ದಿರ್ತದಲ್ಲ, ಅದನ್ನು ಫುಲ್ ಕ್ಲೋಸ್ ಮಾಡಿ ಏರ್ ಟೈಟ್ ಥರ ನೀವು ಗಾಳಿ ಆಡ್ಲಾರ್ದಂಗೆ ಕರೆಕ್ಟಾಗಿ ಅದನ್ನು ಹಿಂಗೆ ನೋಡಿರಿ. ಈ ರೀತಿ ನಿಮ್ಗೆ ಪ್ಲಾಸ್ಟಿಕ್ಕಿನ ಸಿಗ್ತಾವೆ ವಿಶಾಲ್ ಮಾರ್ಟ್ ಒಳಗೆ ಅಥವಾ ಈ ಮಾಲ್ಸ್ ಒಳಗೆಲ್ಲ ನಿಮ್ಗೆ ಸಿಗ್ತಾವೆ. ಇಲ್ಲಪ್ಪ ಯಾವುದಾದ್ರು ಒಂದು ರಬ್ಬರ್ ಬ್ಯಾಂಡ್ ತೊಗೋರಿ, ಅದನ್ನ ಕರೆಕ್ಟಾಗಿ ಗಾಳಿ ಆಡ್ಲಾರ್ದಂಗೆ ಕಟ್ಟಿ ಇಟ್ಬಿಡ್ರಿ. ಈ ಥರ ನಾವು ಸೇಫ್ಟಿ ಲಾಕರ್ ಹಾಕೋದ್ರಿಂದನೂ ಏನಾಗ್ತದೆ ಅಂದ್ರೆ ಗಾಳಿ ಆಡಂಗಿಲ್ಲ, ಉಪ್ಪು ಎಷ್ಟು ದಿನ ಬೇಕೋ ಅಷ್ಟು ದಿನ ಬರ್ತದೆ. ನಾನು ಇದೇ ರೀತಿನ ಉಪ್ಪನ್ನ ಸ್ಟಾಕ್ ಮಾಡೋದು. ಹಿಂಗೆ ಮಾಡೋದ್ರಿಂದ ನಿಮ್ಗೆ ಹಗಲೆಲ್ಲ ಅದು ಡಬ್ಬಿನ ತೊಳೆಯೋ ಕೆಲಸನೂ ಕಡಿಮೆ ಆಗ್ತದೆ. ಈ ರೀತಿ ಕಂಟೈನರ್ನ ಯೂಸ್ ಮಾಡ್ಕೊರಿ, ಕ್ಲೀನಾಗಿ ಅದನ್ನ ಡಬ್ಬಿನ ತೊಳೆದು ಒಂದು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿಕೊಂಡು ಈ ರೀತಿ ನೀವು ಸ್ಟಾಕ್ನ ಮಾಡಿರಿ. ಇದರಿಂದ ಏನಾಗ್ತದೆ ಅಂದ್ರೆ ಉಪ್ಪು ಏನಾಗೋದಿಲ್ಲ, ಹಂಗೆ ಡಬ್ಬಿನೂ ಏನಾಗೋದಿಲ್ಲ. ಈ ತಂಪು ಗಾಳಿ ಒಳಗೆ ಎಷ್ಟು ನೀವು ಕ್ಲೀನಾಗಿ ಇಟ್ಕೊಂಡ್ರು ಮನೆ ಅಷ್ಟು ಕಡಿಮೆ ಆಗ್ತದೆ. ಹಾಗಾಗಿ ಈ ಟಿಪ್ಸ್ನ ತೊಗೊಂಡು ಬಂದೆ ನಿಮಗೋಸ್ಕರ. ಇದು ಬಹಳ ಯೂಸ್ ಆಗ್ತದೆ ಹೆಣ್ಮಕ್ಳಿಗೆ. ಒಂದೇನಂತಂದ್ರೆ ನಾವು ಉಪ್ಪನ್ನ ಸ್ಟಾಕ್ ಮಾಡೋದು ತಿಳ್ಕೊಂಡ್ರೆ ಸಾಕು. ಪ್ಲಾಸ್ಟಿಕ್ ಕವರ್ ಒಳಗೆ ಜಾಸ್ತಿ ಹೊರಗಡೆ ಗಾಳಿ ಹೋಗಬಾರ್ದು ಅಷ್ಟೇ. ಗಾಳಿ ಹೋಗೋದ್ರಿಂದ ನೀರು ಒಡೆದು ಬಿಡ್ತದೆ ಉಪ್ಪು. ಈ ಒಂದು ಟಿಪ್ಸ್ನ ತಿಳ್ಕೊಂಡ್ರೆ ಸಾಕು ನೀವು, ಉಪ್ಪು ಸೂಪರಾಗಿರ್ತೈತಿ. ಹಂಗೆ ಯಾವುದೇ ರೀತಿಯಲ್ಲಿ ನೀರನ್ನು ಒಡೆಯೋಂಗಿಲ್ಲ, ಡಬ್ಬಿನೂ ಚಲೋ ಇರ್ತದೆ. ಈ ಕಡೆ ನಿಮ್ಗೆ ಹಗಲೆಲ್ಲ ತೊಳೆಯೋ ಕೆಲಸನೂ ಕಡಿಮೆ ಆಗ್ತದೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತಪ್ಪ? ಯಾಕಂದ್ರೆ ಹೆಣ್ಮಕ್ಳಿಗೆ ದೊಡ್ಡ ತಲೆನೋವು ಆಗಿರೋ ಒಂದು ಟೆನ್ಷನ್ ಕಡಿಮೆ ಆಯ್ತು ಅಂತ ತಿಳ್ಕೊತೀನಿ. ಯಾಕಂದ್ರೆ ಡಬ್ಬಿನ ತೊಳೆದು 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 ಸಾಕಾಗಿ ಹೋಗಿರ್ತೈತಿ. ಇನ್ನಿದು ಸಣ್ಣ ಉಪ್ಪಿನ ಕತ್ತಿ ಆತು, ದೊಡ್ಡ ಉಪ್ಪಿತ್ತಂದ್ರು ಹರಳು ಉಪ್ಪಿದ್ರು ಸೇಮ್ ಹಿಂಗೆ ಮಾಡಿರಿ, ಪ್ಲಾಸ್ಟಿಕ್ ಕವರ್ ಒಳಗೆ ಸ್ಟಾಕ್ ಮಾಡಿರಿ. ಯಾವುದೇ ರೀತಿ ಹೊರಗಡೆ ಗಾಳಿ ಆಡದೆ ಇರೋ ಹಂಗೆ ನೋಡ್ಕೋರಿ, ಅಷ್ಟೇ ಉಪ್ಪು ಚಲೋ ಇರ್ತದೆ. ಸೊ ಈ ವಿಡಿಯೋ ಇಷ್ಟ ಆತಪ್ಪ ಎಲ್ಲ ಗೃಹಿಣಿಯರಿಗೆ ಅಂತ ತಿಳ್ಕೊತೀನಿ ನಾನು. ನೆಕ್ಸ್ಟ್ ವಿಡಿಯೋ ಮತ್ತೆ ನಾನು ನಿಮಗೋಸ್ಕರ ಯಾವುದಾದ್ರೂ ಟಿಪ್ನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ನಮ್ರತಾ ಕನ್ನಡತಿ. ಎಲ್ರಿಗೂ ನಮಸ್ಕಾರ.